ಮಿತ್ರಕೂಟ ಬಂದ ಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು ಹೋಟ್ಲ್ಗಳಾದವು.
ಹಾಂ ಓಕೆ
ಐದು ಹೋಟ್ಲಲ್ಲೂ ನಾವು ನೋಡಿದೀವಿ, ಎಲ್ಲ ನೋಡಿದೀವಿ. ಆದ್ರೆ ಮಿತ್ರಕೂಟದ ಸಮಾಧಾನ ನಮಗೆ ಸಿಗ್ತಾ ಇಲ್ಲ.
ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಪ್ರತಿಯೊಬ್ಬ ಮನುಷ್ಯನು ಕೂಡ ನಾನು ಏನಾದರೂ ಒಂದು ಕೆಲಸ ಮಾಡಬೇಕು, ಒಂದು ಕೆಲಸಕ್ಕೆ ಸೇರಬೇಕು, ಸಂಪಾದನೆ ಮಾಡಬೇಕು ಅಂತ ಹಪೆ ಹಪೆಯಲ್ಲಿರ್ತಾರೆ. ಸೊ ಹಾಗೆ ಚೆನ್ನಾಗಿ ಓದ್ತಾರೆ, ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ನಂತರ ಆ ಕೆಲಸ ಮಾಡ್ತಾ ಮಾಡ್ತಾ ಅವ್ರಿಗೆ ಒಂದು ಸ್ಯಾಚುರೇಷನ್ ಪಾಯಿಂಟ್ ಲೆವೆಲ್ಗೆ ಬಂದಮೇಲೆ ಅವ್ರಿಗೆ ಆ ವೃತ್ತಿ ಸಾಕು, ಬೇರೆ ಇನ್ನೇನೋ ಮಾಡಬೇಕು ಅನ್ಸುತ್ತೆ. ನಾನಿನ್ನೇನೋ ಸ್ವಂತ ಮಾಡಬೇಕು ಅಂತ ಆಸೆ ಹುಟ್ಟಿದ ಮೇಲೆ ಏನು ಮಾಡಬೇಕು ಅಂತ ಅನ್ಕೋತಾ ಇರುವಾಗ ಇದೇ ಈ ಐತಾಳ್ ಮಿತ್ರಕೂಟ ಅಂತ ಹೋಟೆಲ್ಲು. ನಿಜವಾಗ್ಲೂ ಈ ಕತೆ ಭಾಳ ಅದ್ಭುತವಾಗಿದೆ. ಇವರೊಬ್ಬರು ಸಾಫ್ಟ್ವೇರ್ ಉದ್ಯೋಗಿ ಆಗಿರ್ತಾರೆ. ಸಾಫ್ಟ್ವೇರ್ ಕಂಪ್ನಿನಲ್ಲಿ ಅಕೌಂಟ್ ಸೆಕ್ಷನಲ್ಲಿ ಉನ್ನತ ಸ್ಥಾನದಲ್ಲಿರ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಸಾಫ್ಟ್ವೇರ್ ಕಂಪ್ನಿ ಅಂತಂದರೆ ಕೈ ತುಂಬ ಸಂಬಳ ಸಿಗ್ತಾ ಇರುತ್ತೆ. ಅದನ್ನ ಬಿಟ್ಟು ಇವರು ಇದನ್ನ ಯಾಕೆ ಮಾಡಿದ್ರು ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈ ವಿಡಿಯೋದಲ್ಲಿ ಅವರು ಖಂಡಿತ ಮಾತಾಡಿಲ್ಲ, ದಯವಿಟ್ಟು ನನ್ನನ್ನು ತೋರಿಸ್ಬೇಡಿ ಅಂತ ಹೇಳಿದ್ರು. ಹಾಗಾಗಿ ಅವ್ರನ್ನ ಪರಿಚಯ ಮಾಡ್ಸೋಕ್ಕಾಗ್ತಾ ಇಲ್ಲ, ಅವ್ರ ಕಥೆನಷ್ಟೇ ಹೇಳಿದ್ದೀನಿ. ಆದ್ಮೇಲೆ ನಾನು ಈ ಕತೆ ಹೇಳಕ್ ಬಂದಿದ್ದೀನಿ ಗಿರಿನಗರದ Avalahalli B D A park ಹತ್ರ, ಅಂದರೆ ಫಿಫ್ಟಿ ಫೀಟ್ ರೋಡಲ್ಲಿ ಐತಾಳ್ ಮಿತ್ರಕೂಟ ಅಂತ ಒಂದು ಹೋಟೆಲ್ ಇದೆ. ಇದು ನಿಜವಾಗ್ಲೂ ಎಲ್ಲ ಮಿತ್ರರನ್ನು ಒಂದು ಮಾಡುವಂಥ ಒಂದು ಸ್ಥಳ ಕೂಡ ಆಗಿದೆ. ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಫುಡ್ ಅಂತೂ ಭಾಳ ಅದ್ಭುತವಾಗಿ ಹೈಜಿನಿಕ್ ಆಗಿದೆ ಅಂತ. ಬನ್ನಿ, ಅಂತ ವಿಶೇಷ ಏನು, ಯಾಕೆ ಇಷ್ಟೊಂದು ಕ್ರೌಡ್ ಆಗಿದೆ, ಯಾಕೆ ಇಷ್ಟೊಂದು ಫೇಮಸ್ ಆಗಿದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante. ಸರ್ ನಮಸ್ತೆ, ಏನು ಸರ್ ತಮ್ಮ ಹೆಸರು?
ನಮಸ್ತೆ, ರವಿಚಂದ್ರನ್ ಅಂತ,
ರವಿಚಂದ್ರನ್. ಓಕೆ, ಅದ್ಭುತವಾದ ಹೆಸರು ಸರ್. ಓಕೆ, ಏನು ಮಾಡ್ತೀರಾ ತಾವು?
Software profession.
Okay okay. So ಹೇಗಿದೆ ಸರ್ ಟಿಫನ್ ಇಲ್ಲಿ?
ತುಂಬ ಚೆನ್ನಾಗಿದೆ.
ಹಾಂ,
ಆಲ್ಮೋಸ್ಟ್ ಒಂದು ಐದು ವರ್ಷ ಆಯಿತು ಅವ್ರು ಬಂದು.
ಓಕೆ
ತುಂಬ ರುಚಿಯಾಗೂ ಕೊಡ್ತಾ ಇದ್ದಾರೆ, ನೀಟಾಗೂ ಮೇಂಟೈನ್ ಮಾಡ್ತಾ ಇದ್ದಾರೆ.
ಓಕೆ
ಬೆಲೆ ಏರಿಕೆ ಇದ್ರೂ ಬೆಲೆನೂ ನಿಭಾಯಿಸ್ಕೊಂಡು ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಕಸ್ಟಮರ್ಸನ್ನ.
ಹಾಂ ಓಕೆ ಓಕೆ
ಸೊ ಒಂದು ಒಳ್ಳೆ ಈ ಸರೌಂಡಿಂಗಿಗೆ ನಮಗೆ ತುಂಬ ಕೊರತೆ ಇತ್ತು.
ಹಾಂ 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 ನೀಗಿಸಿದ್ದಾರೆ.
ಸೊ ಅದನ್ನು ಅವರು
ಓಕೆ ಓಕೆ. ನಿಮ್ಗೆ ಏನು ಇಷ್ಟ ಆಗುತ್ತೆ ಸರ್ ಇಲ್ಲಿ?
ಇಲ್ಲಿ ಸ್ಪೆಸಿಫಿಕಲಿ ಚೆನ್ನಾಗಿರೋದು ಅಂದರೆ ಇಡ್ಲಿ ವಡೆ, ಚಟ್ನಿ, ಖಾರಾಬಾತ್,
ಓಕೆ. ಹ್ಞೂ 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 ಹ್ಞೂ
ಚೌಚೌ ಬಾತ್, ಇದು ತುಂಬ ಫೇಮಸ್ಸು.
ಓಕೆ. ಓ, ನೀವು ಹೇಳೋ ಪ್ರಕಾರ ಎಲ್ಲವೂ ಸ್ಪೆಷಲ್ಲೇ ಇಲ್ಲಿ.
ಹಾಂ, ಅಲ್ಲ, ಮೇಯ್ನು ಇದು ಇಡ್ಲಿ ವಡೆ.
ಓಕೆ.
ವಡೆ ನಮಗೆ ಇಲ್ಲಿ ಈ ಸರೌಂಡಿಂಗಲ್ಲಿ ಇಡ್ಲಿ ವಡೆ ಚಟ್ನಿ ಸ್ವಲ್ಪ ಕಮ್ಮಿ ಇತ್ತು.
ಹಾಂ, ಓಕೆ
ಇವರು ಇದನ್ನು ಒಂದು ಸ್ವಲ್ಪ ಚೆನ್ನಾಗೆ ಆ ಟೇಸ್ಟನ್ನು ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ನಮಗೊಂದು ಸ್ವಲ್ಪ ಬಸವನಗುಡಿ ಕಡೆ ಚ ಬ್ರಾಹ್ಮಿನ್ಸ್ ಕಾಫಿ ಬಾರು ಆ ಕಡೆದೆಲ್ಲ ಚ ಇರಿತ್ತು.
ಕರೆಕ್ಟ್. ಹಾಂ ಹಾಂ ಹಾಂ
ಆ ಟೇಸ್ಟನ್ನು ಸ್ವಲ್ಪ ಇಲ್ಲಿ ಈ ಕಡೆ ಮೇಂಟೈನ್ ಮಾಡ್ತಾರೆ.
ಓಕೆ. ಸೊ ನಿಮಗೆಲ್ಲ ಭಾಳ ಅನುಕೂಲ ಆಗಿದೆ ಇಲ್ಲಾಗಿದ್ದು.
ಇಲ್ಲಿರೋರಿಗೆ ಒಳ್ಳೆ ಇದಾಗಿದೆ.
ಪ್ರೈಸ್ ಏನು ಅನ್ಸುತ್ತೆ ಸರ್ ತಮಗೆ?
ಅಲ್ಲ, ಅದೇ ಅವರು ಇವಾಗ ನಿಮಗೆ ಗೊತ್ತಿರೋ ಹಾಗೆ ಕೋವಿಡ್ ಟೈಮಿಂದ ಪಾಪ ರೈಸ್ ಆಗಿದ್ರು ಅವ್ರು ಇರೋದ್ರಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನ ರೀಸನಬಲ್ ಆಗಿ ಕೊಡ್ಕೊಂಡು ಇದು ಮಾಡ್ಕೊತಾ ಇದ್ದಾರೆ.
ನಿಜ. ಹಾಂ ಹಾಂ Reasonable ಆಗಿ ಕೊಡಬೇಕು.
ಸೊ ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
Right, thank you so much.
Sure.
Thank you sir. ನಮಸ್ಕಾರ. ಈ ಗಿರಿನಗರ ಫಿಫ್ಟಿ ಫೀಟ್ ರೋಡಲ್ಲಿ ನಿಮ್ಮದೊಂದು ತುಂಬ ಹಳೆಯ ಅಂಗಡಿ ಅಂತ ಭಾವಿಸ್ತೀನಿ.
ಹೌದು ಹೌದು ಹೌದು, ಮೂವತ್ತೆರಡು ವರ್ಷ ಆಯಿತು.
ಮೂವತ್ತೆರಡು ವರ್ಷ ಹಳಬ್ರು.
ಆ ಹೋಟೆಲ್ ಪಕ್ಕದಲ್ಲಿ ಇದ್ದಿದ್ದ ಅಂಗಡಿ ಇವಾಗ ಎದುರುಗಡೆಗೆ ಇದಾಗಿದೆ ಅಷ್ಟೇ ಹೊರತು ಶಿಫ್ಟ್ ಮಾಡಿದ್ದೀವಿ.
ಹಾಂ, ಶಿಫ್ಟ್ ಮಾಡಿದ್ದೀರಿ. ಓಕೆ.
ನಾವು ಇಲ್ಲಿಗೆ ಬಂದಾಗ ಇಲ್ಲಿ ಈ ಸರೌಂಡಿಂಗಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಹೋಟೆಲ್ಸ್ ಆಗಲಿ ಇದಾಗಲಿ ಇರಲಿಲ್ಲ.
ಹಾಂ ಹಾಂ
ನಾವು ಈ ಬೌಂಡ್ರಿಗೆ ಬಂದಾಗ ಬರೀ ಮಡ್ ರೋಡ್ ಇದ್ದಿದ್ದು, ಇವಾಗ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ.
ಹಾಂ ಹಾಂ
ಅದು ಈ ಎದುರುಗಡೆ ನಮ್ಮ ಎದುರುಗಡೆ ಹೋಟ್ಲ್ ಇದೆಯಲ್ಲ, ಐತಾಳ್ ಮಿತ್ರಕೂಟ ಹೋಟೆಲ್ಲು, ಅದು ಬಂದಮೇಲೆ ಇಲ್ಲೊಂದು ಸ್ವಲ್ಪ ಕಳಕಳೆಯಾಗಿ ಇದಾಗ್ತಾ ಇರೋದು.
ಓಕೆ. ಹಾಂ ಹಾಂ ಇನ್ನೂ ಕ್ರೌಡ್ ಜಾಸ್ತಿ ಆಯಿತು.
ಇನ್ನೂ ಕ್ರೌಡ್ ಜಾಸ್ತಿ ಆಯಿತು. ಎಲ್ಲೆಲ್ಲಿಂದನೂ ಬರ್ತಾರೆ. ಒಂದು ಇಡ್ಲಿ ಚಟ್ನಿ ಇದೆಲ್ಲನೂ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತುಂಬ ತುಂಬ ದೂರದಿಂದ ಎಲ್ಲ ಬರ್ತಾರೆ.
ಆಗಲಿ ಆಗಲಿ. ಹಾಂ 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 ನಾನು ಸಿಂಪಲ್ಲಾಗಿ ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ದಿನ ಜಾತ್ರೆ ಅಂತ ಹೇಳ್ಬೋದು.
ಹಾಂ ಹಾಂ, ದಿನ ಜಾತ್ರೆ ಇರುತ್ತೆ ನೋಡಿ.
<laughs>
ನೀವು ಒಂದು ಟೋಕನ್ ತೊಗೊಳೋದಕ್ಕೆ ಎಷ್ಟು ಸರ್ತಿ ಸಾಲಲ್ಲಿ ನಿಂತ್ಕೊಂಡಿರ್ತಾರೆ ಅಂತ.
ನಿಜ. ನನಗೆ ಆ್ಯಕ್ಚುಲಿ ನಾನು ಈ ರೋಡಲ್ಲಿ ತುಂಬ ಸಲ ಓಡಾಡಿದ್ದೀನಿ, ಆಮೇಲೆ ತಿಂಡಿ ಕೂಡ ತಿಂದಿದ್ದೀನಿ.
ಹ್ಞೂ ಹಾಂ
ಹೆವಿ ಕ್ರೌಡ್ ಅಂದರೆ ಯಾವಾಗಲೂ ಹಾಗೆ ಇರುತ್ತೆ. ಹಾಂ ಹಾಂ ಓಕೆ.
ಹೌದು, ಈ ಹೋಟ್ಲ್ ಇರೋದ್ರಿಂದ ಕಳಕಳೆಯಾಗಿ ತುಂಬ್ದಂಗಿರುತ್ತೆ.
ಸೊ ನೀವು ಇಲ್ಲೇನಾ ಸರ್ ಟಿಫನ್ ಎಲ್ಲ ಮಾಡೋದು?
ಹಾಂ, ಇಲ್ಲೇ ಇವಾಗ ನಿಮ್ಮ ಮುಂದೆನೇ ನಾನು ಅಲ್ಲಿ ಪಾರ್ಸಲ್ ಎಲ್ಲ ತೊಗೊಂಡ್ನಲ್ಲ, ಪಾರ್ಸಲ್ ತಗೊಂಬಂದೆ.
ಓಕೆ.
ನಾವು ಅದನ್ನೇ ಆಗಾಗ್ಲೂ ರೇಗಿಸ್ತಾ ಇರ್ತೀವಿ ರೀ, ನಾವು ದುಡ್ಡು ಕೊಟ್ಬಿಟ್ಟು ಲೈನ್ ನಿಂತ್ಕೋಬೇಕು ಅಂತ ರೇಗಿಸ್ತಾ ಇರ್ತೀವಿ ಆಗಾಗ್ಲೂ.
ಹಾಂ ಓಕೆ <laughs> ಓಕೆ.
ಹ್ಞೂ
ನಿಮಗೆ ಭಾಳ ಆತ್ಮೀಯರಾಗ್ಬಿಟ್ಟಿದ್ದಾರೆ ಈಗ.
ಸಿಕ್ಕಾಪಟ್ಟೆ ಆತ್ಮೀಯರು, ಅದಕ್ಕೆ ನಮಗೆ ಬೇಗ ಕೊಡೋದಿಲ್ಲ
<laughs> ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಸರ್. ಇಲ್ಲಿ ಯಾವುದೇ ರೀತಿಯಲ್ಲಿ ನೀವು ಯಾವುದೇ ತೊಗೊಳ್ಳಿ ಸರ್, ಚಟ್ನಿಯಿಂದ ಹಿಡಿದು ತುಂಬ ಚೆನ್ನಾಗಿದೆ ಸರ್.
ಹಾಂ ಓಕೆ.
ಇಡ್ಲಿಗೆ ಎಲ್ಲೆಲ್ಲಿಂದ ಹುಡ್ಕೊಂಬರ್ತಾರೆ. ಶಾವಿಗೆ ಬಾತ್ ಚೆನ್ನಾಗಿದೆ, ಬಿಸಿಬೇಳೆ ಬಾತ್ ಚೆನ್ನಾಗಿದೆ, ಒಂದೊಂದು ದಿನ ಒಂದೊಂದು ಥರ ಮಾಡ್ತಾರೆ, ವೆರೈಟಿ ಆಗಿದೆ, ಆಮೇಲೆ ತುಂಬ ಕ್ಲೀನಾಗಿದೆ.
ಹಾಂ ಹಾಂ ಓಕೆ ಓಕೆ. ಹ್ಞೂ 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 ಎಲ್ಲ ಕಡೆ ನೋಡಿದ್ದೆ ಅಲ್ಯೂಮಿನಿಯಂ ಇಡ್ಲಿ ಪಾತ್ರೆಗಳು ಬಳಸ್ತಾರೆ, ಇವ್ರದ್ದು ಸ್ಟೀಲ್ ಇಡ್ಲಿ ಪಾತ್ರೆ, ಅದು ಭಾಳ ಖುಷಿಯಾಗಿದೆ.
ಹೌದು ಹೌದು
ಆಮೇಲೆ ಬಟ್ಟೆ ಬಳಸ್ತಾರೆ, ಪ್ಲಾಸ್ಟಿಕ್ ಅವ್ರು ಯೂಸ್ ಮಾಡಲ್ಲ.
ಹೌದು, ಯೂಸ್ ಮಾಡಲ್ಲ ಸರ್.
ರೇಟ್ ಏನು ಅನ್ಸುತ್ತೆ ಸರ್ ಬೇರೆ ಕಡೆ ಎಲ್ಲ ಹೋಲ್ಸಿದ್ರೆ?
ರೇಟ್ ಇವಾಗ ಬೇರೆ ಕಡೆಯಲ್ಲೆಲ್ಲನೂ ಒಂದು ಒಂದು ಇಡ್ಲಿ ಒಂದು ವಡೆಗೆ ನಲ್ವತ್ತೊಂಬತ್ತು ರೂಪಾಯಿ, ಇಲ್ಲೆಷ್ಟಿದೆ?
ಹಾಂ ಓಕೆ,
ಕಡಿಮೆ ಇದೆ.
ಕಡಿಮೆ ಇದೆ.
ಹ್ಞೂ, ಹಂಗೆ ಹೇಳೋಕ್ಕಾಗಲ್ಲ, ಒಂದೊಂದು ಇದ್ರೊಳಗೆ ಒಂದೊಂದು ಥರ ಆಗುತ್ತೆ.
ಹಾಂ ಹಾಂ right. Thank you so much sir.
Welcome.
ಸರ್ ನಮಸ್ಕಾರ, ಹೇಗಿದೆ ಸರ್ ಮಿತ್ರಕೂಟ ಕಾಫಿ ಟಿಫನ್ ಎಲ್ಲ?
ಸರ್ ನಮಸ್ತೆ ಸರ್. ಏನು ಹೇಳೋದು ಸರ್, ಮಿತ್ರಕೂಟ ನೋಡಿ ನೀವು ಕೇಳ್ತಿರೋಗೆ ನಾವು ಕಾಫಿ ಕುಡಿತಿರೋ ಬೇರೆ ಜೊತೆಲಿ ಬಂದ್ಬಿಟ್ಟಿದ್ದೀರಾ ಮಾತಾಡ್ಸೋಕ್ಕೆ.
ಓಕೆ.
ನಾವು ರೆಗ್ಯುಲರು ಮಿತ್ರಕೂಟ ಅವ್ರದ್ದು ಕಾಫಿ ಇಲ್ಲ ಅಂದರೆ ನಮ್ಗಾಗಲ್ಲ.
ಹಾಂ ಹಾಂ
ಸೊ ಹಾಗಾಗಿ ಬರ್ತೀವಿ. ಇಲ್ಲೆಲ್ಲ ಮಿತ್ರಕೂಟ ಆದಮೇಲೆ ನೂರೆಂಟು ಹೋಟ್ಲ್ಗಳಾಗೋದು.
ಓಕೆ. ಹಾಂ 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 ಹಾಂ
ಆದರೂ ಮಿತ್ರಕೂಟ ಸೇವ್ ಮಾಡೋಕ್ಕೆ ಯಾರ ಕೈಲಿ ಇನ್ನೂ ಆಗ್ತಾ ಇಲ್ಲ.
ಓಕೆ.
ಭಾಳ ಚೆನ್ನಾಗಿದೆ.
ಹಾಂ
ರೇಟು ಅಷ್ಟೇ, ಏನಂತ ಜಾಸ್ತಿ ಇಲ್ಲ, ಕಮ್ಮಿ ಇದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ ಹಾಂ
ರುಚಿಗೆ ತಕ್ಕ ಹಾಗೆ ಎಲ್ಲನೂ ಇದೆ, ಶುಚಿ ಇದೆ.
ಹ್ಞೂ ಹ್ಞೂ ಹ್ಞೂ
ಮೇಯ್ನಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡೋ ಒಂದು ವ್ಯವಧಾನ ಇದೆ ಓನರ್ಗೆ, ವರ್ಕರ್ಸ್ಗೆ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ನಿಜ.
ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ತಾರೆ, ಮೇಯ್ನ್ ಬೇಕಾಗಿರೋದು ಅದು. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ.
ಹಾಂ ಹ್ಞೂ ಹಾಂ
ನೋಡಿ, ಇವ್ರು ಬಂದ ಮೇಲೆ, ಮಿತ್ರಕೂಟ ಬಂದ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಹೋಟ್ಲ್ಗಳಾದವು.
ಓಕೆ
ಐದು ಹೋಟ್ಲಲ್ಲೂ ನಾವು ನೋಡಿದೀವಿ, ಎಲ್ಲ ನೋಡಿದೀವಿ. ಆದರೂ ಮಿತ್ರಕೂಟದ ಸಮಾಧಾನ ನಮ್ಗೆ ಸಿಗ್ತಾ ಇಲ್ಲ.
ಓಕೆ ಓಕೆ
ನಮ್ಮ ದಿನ ಒಂದು ಮೂರರಿಂದ ನಾಲ್ಕು ಸಲ ಬಂದಿದ ತಕ್ಷಣ ಏನಪ್ಪ ಅಂದರೆ ಸಾಕು, ಕಾಫಿ ಹೆಂಗೋ ವ್ಯವಸ್ಥೆ ಆಗುತ್ತೆ, ಕಾಫಿ ಬರುತ್ತೆ, ಕಾಫಿ ಕುಡಿತಾ ಇರ್ತೀವಿ.
ಹಾಂ ಹಾಂ ಓಕೆ ರೈಟ್
ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ಓಕೆ ರೈಟ್
ಇಡ್ಲಿ ಆಗಲಿ ಅವ್ರಿಗೆ ಅದೇ ನಮ್ಮ ಸ್ನೇಹಿತ ಆಗಲೇ ಹೇಳಿದ್ರು ನಿಮಗೆ ದೋಸೆ ಇದು ಅಂತ ಹೇಳ್ತಾ ಇದೀವಿ.
ಹಾಂ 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 ಓಕೆ
ಪಾಪ ಚಿಕ್ಕ ಜಾಗ, ಆದರೂ ಅವರು ಸರ್ ನೀವು ತಲೆಗೆಡಿಸ್ಕೊಬಿಡಿ ಸರ್, ಕೊಡೋದನ್ನೇ ಕೊಡಿ, ಚೆನ್ನಾಗಿ ಕೊಡಿ ಅಂತ ಹೇಳಿದ್ದೀವಿ ನಾವು.
ಹಾಂ okay okay right
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಮಿತ್ರಕೂಟ ಫಸ್ಟ್ ಕ್ಲಾಸ್ ಆಗಿದೆ ಸರ್, ಏನು ಯೋಚನೆ ಮಾಡೋ ಕೆಲಸ ಇಲ್ಲ.
okay ಓಕೆ thank you so much sir.
ಧನ್ಯವಾದಗಳು sir.
Sir ನಮಸ್ಕಾರ.
ನಮಸ್ತೆ ನಮಸ್ತೆ.
ಏನು ಸರ್ ನಿಮ್ಮ ಅಂಗಡಿಗೆ ಬಂದರೆ ನಿಮ್ಮನ್ನು ಮಾತಾಡ್ಸೋಕ್ಕೆ ಟೈಮ್ ಸಿಗಲ್ಲ.
ಟೈಮ್ ಇಲ್ಲ, ಟೈಮ್ ಇರೋದೇ ಇಲ್ಲ.
<laughs> ಮಿತ್ರಕೂಟ ಅಂದರೆ ಹೆಸ್ರಿಗೆ ತಕ್ಕಂತೆ ಎಲ್ಲ ಫ್ರೆಂಡ್ಸ್ನು ಒಂದು ಮಾಡುತ್ತೆ ಇದು.
ಹಾಂ,
ಓಕೆ, ಏನು ನಿಮ್ಮ ಹೆಸರು?
ನನ್ನ ಹೆಸರು ಇಮ್ರಾನ್.
ಇಮ್ರಾನ್.
ಹಾಂ, ನಮ್ಮದು ಊರು ಅಸ್ಸಾಂ.
ಯಾವ ಊರು ತಮ್ಮದು? ಅಸ್ಸಾಂ. ಓಕೆ. ಎಷ್ಟು ವರ್ಷ ಆಯ್ತು ಬೆಂಗ್ಳೂರಿಗೆ ಬಂದು?
ನಾನು ಬಂದೆ ಎಂಟು ವರ್ಷ ಆಯಿತು. ಇದೇ ಹೋಟ್ಲು, ಇದೇ ಹೋಟ್ಲು,
ಎಂಟು ವರ್ಷ. ಓಕೆ. ಸೊ ನೀವು ಬಂದಾಗಿಂದ ಇದೇ ಹೋಟೆಲಾ, ಬೇರೆ ಎಲ್ಲೂ ಹೋಗಿಲ್ಲ?
ಇದೇ ಹೋಟ್ಲು ಫಸ್ಟು. ಎಲ್ಲೂ ಹೋಗಿಲ್ಲ ಇದೆ
ಓಕೆ. ಅಂದರೆ ನಿಮಗೆ ಹೋಟೆಲ್ ಕೆಲಸ ಮುಂಚೆಯಿಂದ ಗೊತ್ತಿತ್ತಾ?
ಇಲ್ಲ. ಇಲ್ಲಿ ಬಂದು ಆಮೇಲೆ ನಮಗೆ ಎಲ್ಲ ಸೆಟ್ ಆಯಿತು.
ಇಲ್ಲಿ ಬಂದೇ ಕಲ್ತಿದ್ದು. ಓಕೆ. ಸೊ ನೀವೇನೇನು ಮಾಡ್ತೀರಾ ಇಲ್ಲಿ?
ಇಲ್ಲಿ ನಾನು ಮ್ಯಾಕ್ಸಿಮಮ್ ಕಾಫಿ ಮಾಡೋದು.
ಕಾಫಿ. ಕಾಫಿ ಸಕ್ಕದಾಗಿದ್ದು ಕುಡ್ದೆ, ಸೂಪರ್.
ಕಾಫಿ ಪರವಾಗಿಲ್ಲ, ಕಾಫಿ
ಹಾಂ ಹಾಂ. ಸೊ ಅಸ್ಸಾಂ ಆ್ಯಕ್ಚುಲಿ ಟೀಗೆ ಫೇಮಸ್ ಅಲ್ಲ?
ಟೀ ಫೇಮಸ್ ಈಗ.
ಟೀ. ನೀವು ಇಲ್ಲಿ ಯಾವ ಟೀ ಬಳಸ್ತೀರಾ?
ನಾನು ಮಾಮೂಲಿ ಇಲ್ಲಿಂದ ಓನರ್ ತಂದು ಕೊಡ್ತಾನೆ ಅದು.
ಓಕೆ. ನಿಮ್ಮ ಹೋಟೆಲ್ ವಿಶೇಷ ಏನು ಸರ್?
ನಮ್ಮ ಹೋಟೆಲ್ ವಿಶೇಷ ಕಾಫಿ ನಮ್ಮದು, ಇಡ್ಲಿ ವಡೆ, ಚಟ್ನಿ.
ಹಾಂ ಹಾಂ ಹಾಂ
ಚಟ್ನಿ ಅದು ಭಾಳ ಫೇಮಸ್ ನಮ್ಮ ಹೋಟ್ಲು.
ಓಕೆ.
ಆಯ್ತಲ್ಲ, ಹೋಟ್ಲೇ ಹೇಳಿದೆ ಅಂದರೆ ಜನ ಫಸ್ಟ್ ಚಟ್ನಿನೇ ಹೇಳ್ತಾರೆ.
ಹೋ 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 ಹಾಂ ಹೌದೌದು.
ನೀವು ನೋಡಿದೆ, ಅಬ್ಸರ್ವ್ ಮಾಡಿದ್ದಾರೆ ಚಟ್ನಿ.
ಸಿಕ್ ಹಾಂ ರೈಸ್ ಐಟಮ್ಮು.
ಆಮೇಲೆ ರೈಸ್ ಇರುತ್ತಲ್ಲ ಮಾಮೂಲಿ ರೈಸ್ ಐಟಮ್ ದಿನ ಒಂದೊಂದು ಎವ್ರಿ ಡೇ ಚೇಂಜ್ ಇರುತ್ತೆ.
Okay okay.
Evening ಇರುತ್ತೆ ಅದು ಮಧುರ ವಡೆ, ಗೋಲಿ ಬಜ್ಜಿ, ಬಿಳಿ ಉಪ್ಪಿಟ್ಟು, ಆ ಥರ ಈವ್ನಿಂಗ್ ಚೇಂಜ್ ಇದೆ.
ಹ್ಞೂ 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 ಓಕೆ ಓಕೆ
ಅವಲಕ್ಕಿ ಬಾತು ಚೇಂಜ್ ಇದೆ, ಎಲ್ಲ ಚೇಂಜ್ ಇರುತ್ತೆ. ಎವ್ರಿ ಡೇ ಒಂದೊಂದು ರೈಸ್.
ಓಕೆ.
ಎಷ್ಟು ರೇಟ್ ಎಲ್ಲ ನಿಮ್ಮಲ್ಲಿ?
ಆಮೇಲೆ ಕಾಫಿ ಟೀ ಹತ್ತು ರೂಪಾಯಿ, ಹತ್ತು ರೂಪಾಯಿ ಅಷ್ಟೇ.
ಹತ್ತು ರೂಪಾಯಿನಾ? ಏ ಸೂಪರ್. ಎಲ್ಲ ಕಡೆ ಹದಿನೈದು ಇಪ್ಪತ್ತು ಬೈಕ್ ಬಂದಂಗೆ ಹೇಳ್ತಾರೆ.
ಇಲ್ಲ, ನಮ್ಗೆ ಹತ್ತು ರೂಪಾಯಿ ಮುಕ್ಕಾಲು ಗ್ಲಾಸು ಬರುತ್ತೆ, ಹತ್ತು ರೂಪಾಯಿ.
ಹಾಂ, ಪರವಾಗಿಲ್ಲ. ಕೋತಾಸು ಮಾತಾಸ್.
ಮತ್ತು
ಸೊ ಎರಡು ಕಾಫಿ ಪುಡಿ ಬಳಸ್ತೀರಾ? ಓ, ಕಾಫಿ ಮಾತ್ರ ಸಖತ್ತಾಗಿದೆ, ಸೂಪರ್
ಕಾಫಿ ನಮ್ಮ hotel famous coffee.
coffee. Okay, right bus, thank you sir. ಎಷ್ಟು ವರ್ಷ ಆಯ್ತು ಈ ಹೋಟೆಲ್ ಆಗಿ?
ಸೆವೆನ್ ಇಯರ್ಸ್ ಆಯ್ತು.
ಏಳು ವರ್ಷ. ಓಕೆ. ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ ಸರ್? ಶಿವಮೊಗ್ಗ. ಸರ್, ಆ್ಯಕ್ಚುಲಿ ನಿಮ್ಮ ಹೋಟೆಲಲ್ಲಿ ಏನೇನು ಸಿಗುತ್ತೆ ಸರ್?
ಇಡ್ಲಿ ವಡೆ, ಖಾರ ಬಾತು, ಕೇಸರಿ ಬಾತು, ಶಾವಿಗೆ ಬಾತು, ರೈಸ್ ಐಟಮು, bisibelebath, pulao,
rice ಐಟಮಲ್ಲಿ ಏನೇನು ಮಾಡ್ತಾರೆ ಸರ್?
bisibelebath, pulao, puliyogare, vangibath, lemon rice daily change.
daily ಎಲ್ಲ ಇರುತ್ತಾ ಅಥವಾ?
ಇಲ್ಲ ಇಲ್ಲ, ವಾರದಲ್ಲಿ ವೀಕ್ಲಿ ಒಂದೊಂದೆಲ್ಲ ಚೇಂಜ್ ಇರುತ್ತೆ.
ಹಾಂ ಹಾಂ,
ಶಾವಿಗೆ ಬಾತು, ಲೆಮನ್ ರೈಸು, ಪುಳಿಯೋಗರೆ ಡೈಲಿ ಇರುತ್ತೆ.
ಓಕೆ
ಬಾಕಿ ಪಲಾವು, ಬಿಸಿಬೇಳೆ ಭಾತೆಲ್ಲ ವಾರದಲ್ಲಿ ಒಂದೊಂದು ಐಟಮಲ್ಲಿ, ವಾರದಲ್ಲಿ ಎರಡು ದಿವಸ ಬರುತ್ತೆ ಎಲ್ಲ. ಬಿಸಿಬೇಳೆ ಭಾತು ಎರಡು ಸತಿ, ಪಲಾವ್ ಎರಡು ಸತಿ, ಪೊಂಗಲ್ಲು, ವಾಂಗಿಬಾತು.
ಓಕೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಸಿಗುತ್ತೆ.
ಹಾಂ, ರಾತ್ರಿ ರೈಸ್ ಐಟಮ್ ಸ್ವಲ್ಪ ಕಮ್ಮಿ ಹೋಗುತ್ತೆ, ಹಂಗಾಗಿ ಕಮ್ಮಿ ಇರುತ್ತೆ ರೈಸ್ ಐಟಮ್.
ಓಕೆ.
ಯಾವ್ದಾದ್ರು ಪಲಾವ್, ಪುಳಿಯೋಗರೆ, ಲೆಮನ್ ರೈಸ್ ಆ ಥರ ಇರುತ್ತೆ.
ಹಾಂ,
ಬೆಳಗ್ಗೆ ಮಾತ್ರ ಪಲಾವ್ ಈ ಥರ ಐಟಮ್ ಎಲ್ಲ ಇರುತ್ತೆ.
ಓಕೆ
ಬಿಸಿಬೇಳೆ ಭಾತು ಎಲ್ಲ ಐಟಮ್ ಇರುತ್ತೆ.
ಓಕೆ. ಏನು ಸರ್ ತಮ್ಮ ಹೆಸರು?
ಗಿರೀಶ್ Aital, ಗಿರೀಶ್ Aital.
ಸರ್ ಗಿರೀಶ್ Aital. ಇದು ಕುದಿಯಕ್ಕೆ ಸ್ಟಾರ್ಟ್ ಆದ್ಮೇಲೆ ರವೆ ಹಾಕೋದು.
ಹೌದು ಹೌದು ಹೌದು.
ಯಾವ ರವೆ ಸರ್ ಯೂಸ್ ಮಾಡೋದು? ಬನ್ಸಿ ರವೆನಾ ಅಥವಾ ಹಾಂ, ಬನ್ಸಿ ರವೆ.
ಬನ್ಸಿ ರವೆ, ಬನ್ಸಿ ರವೆ, ಬನ್ಸಿ ರವೆ.
ಓಕೆ.
Gas gas.
ಸಾಮಾನ್ಯ ಎಲ್ಲ ಕಡೆ ವೈಟ್ ರವೆ ಯೂಸ್ ಮಾಡ್ತಾರೆ, ಸೊ ನೀವು ಬನ್ಸಿ ರವೆ ಯೂಸ್ ಮಾಡ್ತೀರಾ?
ಹೌದು, ಖಾರ ಬಾತಿಗೆ ಬನ್ಸಿ ರವೆನೇ ಚೆನ್ನಾಗಿ.
ಹಾಂ ಹಾಂ. So quality food, hygienic food ಸಕ್ಸಸ್ನ ಗುಟ್ಟು.
ಏನು ಒಂದೂವರೆ. ಹೌದು, ಕ್ವಾಲಿಟಿ ಇರ್ಬೇಕು ಇಂಪಾರ್ಟೆಂಟ್.
ಹಾಂ,
ಐಟಮ್ ಕ್ವಾಲಿಟಿ ಕೊಟ್ಟರೆ ಗಿರಾಕಿ ಬರೋದು.
ಸೊ ಬೆಳಗ್ಗೆ ಎಷ್ಟು ಗಂಟೆಯಿಂದ ಇರ್ತದೆ ತಮ್ಮ ಹೋಟೆಲು?
ಆರೂವರೆ.
ಆರೂವರೆಯಿಂದ. ಓಕೆ.
ಬೆಳಗ್ಗೆ ಆರೂವರೆಗೆ ಓಪನ್,
ಸೊ ರಾತ್ರಿ ಎಷ್ಟು ಗಂಟೆ ತನಕ ಇರುತ್ತೆ ಸರ್?
ಒಂಬತ್ತು ಗಂಟೆಗೆ ಕ್ಲೋಸ್.
ಒಂಬತ್ತು ಗಂಟೆ. ಇದು ಬೆಂಗಳೂರಲ್ಲಿ ಇದು ಒಂದೇ ಬ್ರಾಂಚ ಸರ್ ತಮ್ಮದು? ಒಂದೇ. ಮಾಡೋ ಉದ್ದೇಶ ಏನು ಸರ್?
ಎಲ್ಲ ಕಡೆ ಬೇಯಬೇಕಂತ.
ಹಾಂ ಹಾಂ ಹಾಂ
ಇಲ್ಲ ಅಂದರೆ.
ನಾನು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು ನೋಡಿದ್ದು. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಾನು ಗುರುಪ್ರಸಾದ್ ಅಂತ.
ಏನು ಸರ್ ತಮ್ಮ ಹೆಸರು? ಗುರುಪ್ರಸಾದ್ ಅವರು. ತಾವು ಏನು ಮಾಡ್ತೀರಾ, ಎಲ್ಲಿಂದ ಬಂದಿದ್ದೀರಾ?
ನಮ್ಮದೇ ಕಂಪ್ನಿ ಇದೆ, ನಮ್ಮ ಚಂದ ಲೇಔಟು, ಆಫೀಸ್ ಬಂದು ಶಂಕರ್ಪುರಮ್ಮ.
ಓಕೆ ಓಕೆ ಓಕೆ
ನಮಗೆ ಇದು ದಾರಿ ಮಧ್ಯದಲ್ಲಿ ಒಳ್ಳೆ ಸ್ಟಾಪು, ತಿಂಡಿಗೆ ಇದಕ್ಕೆ ರಾತ್ರಿಗೂ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಓಕೆ. ಹಾಂ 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 ಓಕೆ.
ಆರೋ ಹೆಲ್ತಿಯಾಗೂ ಇರುತ್ತೆ.
ಹಾಂ ಹಾಂ
ಹಾಗಾಗಿ ನಾವು ಇಲ್ಲಿ ರೆಗ್ಯುಲರಾಗಿ ಬರ್ತೀವಿ ಸರ್, ಎನಿ time.
okay
ತಿಂಡಿ ಆಗಲಿ, ರಾತ್ರಿ ಹೊತ್ತಿಗೆ ಏನಾದ್ರು ಊಟದ್ದು any one stop guarantee ಯಾವಾಗಲಾರು ಇದ್ದೇ ಇರುತ್ತೆ.
okay
ವಾರಕ್ಕೆ ಎರಡು ಸಲ ಮೂರು ಸಲ.
okay ಓಕೆ ಓಕೆ.
ತುಂಬ ಹೈಜಿನಿಕ್ ಆಗೂ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ ಹಾಂ
ನಿಮಗೇನು ಹೊಟ್ಟೆಗೂ ವ್ಯತ್ಯಾಸ ಆಗಲ್ಲ
ಕರೆಕ್ಟ್. ನಿಮಗೆ ಏನು ಇಷ್ಟ ಸರ್ ಇಲ್ಲಿ?
ಸರ್. ಇಲ್ಲಿ ಮಾಡೋದೆಲ್ಲ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇಡ್ಲಿ, ವಡ, ಪಲಾವು, ಆಮೇಲೆ ಖಾರ ಬಾತ್ ಅವೆಲ್ಲ ತಿಂತೀವಿ.
ಹಾಂ ಓಕೆ.
ಯೂಶ್ವಲಾಗಿ ಬಾತ್ಗಳು, ಇದು ಎಲ್ಲ ಬಿಸಿಬೇಳೆ ಒಂದೊಂದು ಏನೋ ಒಂದು ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ ರೈಟ್.
ಅವೆಲ್ಲ ನಾವು ಯೂಶ್ವಲಾಗಿ ತಗೊಳ್ತೀವಿ.
ಓಕೆ. ಪ್ರೈಸ್ ಹೇಗಿದೆ sir?
Very affordable compare to ಬೇರೆ ಇದಕ್ಕೆಲ್ಲ ನೋಡಿದ್ರೆ ತುಂಬ ಚೆನ್ನಾಗೂ ಇರುತ್ತೆ.
Very affordable. ಹಾಂ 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 ಹ್ಞೂ.
ಈ ಟೇಸ್ಟು ಕ್ವಾಲಿಟಿ ಎಲ್ಲ
ನಿಮ್ಮ ಬೇರೆ ಯಾರ ಫ್ರೆಂಡ್ಸ್ ಗಿನ್ಸ್ ಏನೇ ಕೇಳಿದ್ರೆ ಈ ಹೋಟೆಲ್ ರೆಫರ್ ಮಾಡ್ತೀರಾ?
ತುಂಬ ಜನ ನಮ್ಮ ಸರ್ಕಲಲ್ಲೆಲ್ಲ it's familiar. ನಾವು ಎನಿ ಗಿರಿನಗರ ಬಿಟ್ವೀನ್ ಈ ರೋಡಲ್ಲೂ ಯಾರು ಬಂದರೂ coffee or any common point ಅದು ಚೆನ್ನಾಗಿದೆ ಸರ್.
ಓಕೆ. ಹಾಂ so okay okay right. So Mitrakoota ಹೆಸರು ತಕ್ಕಂತೆ ಮಿತ್ರನ್ನೆಲ್ಲ ಸೇರ್ಸತ್ತೆ.
ಮಿತ್ರರು ಎಲ್ಲ ಸೇರಿಸುತ್ತೆ.
ಓಕೆ ಓಕೆ.
ಆಮೇಲೆ they known for good quality and taste.
ಹಾಂ ಹಾಂ thank you so much
Thank you.
sir. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಮಹಾದೇವ್ ಅಂತ.
ಏನು ಸರ್ ತಮ್ಮ ಹೆಸರು? ಮಹಾದೇವ್ ಅವರು. ಏನು ಮಾಡ್ತೀರಾ ಸರ್ ತಾವು?
ನಾನು ವಿಧಾನಸೌಧ ಎಂಪ್ಲಾಯ್.
Okay okay. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಟಿಫನ್ ಭಾಳ ಭಾಳ ವರ್ಷದಿಂದ ತಿಂತಾ ಇದ್ದೀನಿ, ಚೆನ್ನಾಗಿದೆ.
ಹಾಂ ಹಾಂ ಓಕೆ
ಏನು ಕಾಮೆಂಟ್ಸ್ ಇಲ್ಲ ಅದ್ರ ಬಗ್ಗೆ.
ಓಕೆ. ಏನು ಇಷ್ಟ ಸರ್ ನಿಮ್ಗೆ ಇಲ್ಲಿ?
ನಾನು ಬರೀ ಇಡ್ಲಿ ಇಡ್ಲಿ ವಡೆ ಮಾತ್ರ ತಿಂತೀನಿ.
ಇಡ್ಲಿ ವಡೆ ಮಾತ್ರ. ಓಕೆ. ಮೋಸ್ಟ್ಲಿ ಫ್ಯಾಮಿಲಿ ಅವರೆಲ್ಲ ಬಂದಿರ ಅನ್ಕೋತೀನಿ.
ಖಂಡಿತ.
ಓಕೆ. ಪ್ರೈಸ್ ಏನು ಅನ್ಸುತ್ತೆ ಸರ್ ಇಲ್ಲಿ?
ಮೊದಲೆಲ್ಲ ರೀಸನಬಲ್ ಇದೆ, ಹನ್ನೆರಡು ರೂಪಾಯಿ ಬ ಕೊಡ್ಬೋದು.
ಓಕೆ. ನೀವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಆಯಿಲ್ ಆಯಿಲ್ ಐಟಮು ಮತ್ತು ಏನು ಡೈಲಿ ರೊಟೀನ್ ಐಟಮ್ ಇದೆ, ಅದು ಏನು ಕಂಜೆಸ್ಟ್ ಇಲ್ಲದೇ ಚೆನ್ನಾಗಿದೆ, ಬಂದು ತಿನ್ಬೋದು.
ಹಾಂ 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 ಓ
ಆರೋಗ್ಯ ದೃಷ್ಟಿಲಿ ಚೆನ್ನಾಗಿದೆ.
ಓ Thank you.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಐತಾಳ್ ಮಿತ್ರಕೂಟ ಹೋಟೆಲ್ನ ಕಥೆಯನ್ನ. ನಿಜವಾಗ್ಲೂ ಇಲ್ಲಿ ಊಟ ಸಿಗಲ್ಲ, ಬರೀ ತಿಂಡಿಗಳು ಮಾತ್ರ ಸಿಗುತ್ತೆ. ಅದ್ಭುತವಾದ ವಡೆ, ಇಡ್ಲಿ, ಚಿತ್ರಾನ್ನ, ಬೇರೆ ಬೇರೆ ಥರ ರೈಸ್ ಐಟಮ್ಗಳು ಸಿಗುತ್ತೆ. ಸೊ ನೀವು ಕೂಡ ಇಲ್ಲಿ ಟಿಫನ್ ಮಾಡಬೇಕು ಅಂತಂದರೆ ಗಿರಿನಗರದ ಫಿಫ್ಟಿ ಫೀಟ್ ರಸ್ತೆಗೆ ಬನ್ನಿ. ಸೊ ಇಲ್ಲಿ ಬಿ ಡಿ ಎ Avalahalli ಪಾರ್ಕ್ ಅಂತ ಇದೆ, ಅದ್ರಗಿಂತ ಒಂಚೂರು ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಇಲ್ಲಿ ತಿಂಡಿ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.